ಬೆಂಗಳೂರಿನ ನಾಗರಬಾವಿ ಎರಡನೇ ಹಂತದ ಮಾಳಗಾಳ ರಸ್ತೆಯಲ್ಲಿ ನೂತನವಾಗಿ ಸಾನ್ವೇರ್ ವರ್ಲ್ಡ್ ಉದ್ಘಾಟನೆಯಾಗಿದ್ದು, ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಉದಯ್ ಬಿ ಗರುಡಾಚಾರ್ ರವರು, ಕಾಂಗ್ರೆಸ್ ಮುಖಂಡರಾದ ಆರ್ ವಿ ಯುವರಾಜ್ ರವರು ಟೇಪ್ ಕಟ್ ಮಾಡುವುದರ ಮೂಲಕ ಸಾನ್ವೇರ್ ವರ್ಲ್ಡ್ ಉದ್ಘಾಟಿಸಿದ್ದಾರೆ. ಅಂಕಿತ್ ಗೋಯಲ್ ರವರ ಮಾಲೀಕತ್ವದಲ್ಲಿ ಉದ್ಘಾಟನೆಯಾಗಿದ್ದು, ಮಧ್ಯಮ ವರ್ಗದವರಿಗೆ ಕೈಗೆಟುಕುವ ಬೆಲೆಯಲ್ಲಿ ಉದ್ಘಾಟನಾ ಸುಸಂದರ್ಭದಲ್ಲಿ ಭಾರೀ ರಿಯಾಯಿತಿಯೊಂದಿಗೆ ಜನರ ಮೆಚ್ಚುಗೆಗೆ ಪಾತ್ರವಾಗಿದೆ.
ನಮಸ್ಕಾರ, ನಮ್ಮ ಹೆಸರು ಅಂಕಿತ್ ಗೋಯಲ್. We are from Sanware Buildtech Private Limited. ನಮ್ಮ ಬ್ರ್ಯಾಂಡ್ ಹೆಸರು ಸ್ಯಾನ್ವೇರ್ ಅಂತ. ಫ್ಯಾಮಿಲಿ ಅವ್ರ ಎಕ್ಸ್ಪೀರಿಯನ್ಸ್ ಅಪ್ ಟು 49 ಇಯರ್ಸ್ವರೆಗೂ ಆಗಿದೆ ಈ ಫೀಲ್ಡ್ನಲ್ಲಿ. ಇದು ನಮ್ಮದು ಥರ್ಡ್ ಶೋರೂಮ್ ಇದೆ ಆಲ್ ಓವರ್ ಕರ್ನಾಟಕನಲ್ಲಿ. ನಮ್ಮದು ಟೈಲ್ ಶೋರೂಮ್ ಇದೆ, ಹಾಸನಲ್ಲಿ ಎರಡು ಶೋರೂಮ್ ಇದೆ. ಅದು ಬಿಟ್ಟರೆ ಇಲ್ಲೇ ಒಂದು ಶೋರೂಮ್ ಈಗ ಹೊಸದು ಮಾಡಿದ್ದೀನಿ. ಈ ಏರಿಯಾನಲ್ಲಿ ತುಂಬ ಸ್ಕೋಪ್ ಇದೆ. ಆ್ಯಕ್ಚುಲಿ ತುಂಬ ಜನ ಅವರು ಮಾರ್ಕೆಟ್ನಲ್ಲಿ ಬರ್ತಾ ಇತ್ತು. ನಮ್ಮದು ಹಳೆ ಗೋಡೌನು, ಶಾಪು ಕಲಾಸಿಪಾಳ್ಯ SP ರೋಡ್ನಲ್ಲಿದೆ. ಅಲ್ಲೇ ತುಂಬ ಜನ ಅವ್ರು ಬರ್ತಾ ಇತ್ತು. ಬಟ್ ಅಲ್ಲೇ ಪಾರ್ಕಿಂಗ್ ಸಮಸ್ಯೆ ಎಲ್ಲ ತುಂಬ ಸಮಸ್ಯೆ ಇತ್ತು. ಅದಕ್ಕೋಸ್ಕರ ನಾನು ಒಂದು ನಮ್ಮ ಜನವ್ರಿಗೆ ಒಂದು ಸರ್ವಿಸ್ ಕೊಡೋಣ ಅಂತ, ಒಳ್ಳೆ ಐಟಮ್ ಕೊಡೋಣ, ಒಳ್ಳೆ ರೇಟ್ನಲ್ಲಿ ಒಳ್ಳೆ ಪದಾರ್ಥ ಮಾಡೋಕ್ಕೆ ಒಂದು ಆ ಉದ್ದೇಶಕ್ಕೋಸ್ಕರ ನಾನು ಇಲ್ಲೇ ಒಂದು ಶೋರೂಮ್ ಮಾಡಿದ್ದೀನಿ. ಇದು ಮಲ್ಟಿ ಬ್ರ್ಯಾಂಡ್ ಶೋರೂಮು. ಅದಕ್ಕೆ ಅದು ಸ್ಯಾನ್ವೇರ್ ವರ್ಲ್ಡ್ನಲ್ಲಿ ನಿಮಗೆ ಎಲ್ಲ ಸಿಗುತ್ತೆ. ಏನು ಆಲ್ your problem solutions ಇಲ್ಲೇ ನಿಮ್ಮದು ಸಾಲ್ವ್ ಆಗುತ್ತೆ. ಪ್ಲಂಬಿಂಗ್ ಸೊಲ್ಯೂಷನ್ಸ್ ಎಲ್ಲ ಮಾಡಿಕೊಡ್ತೀನಿ. ನಿಮ್ಮದೇ ಬರೀ ಸ್ಯಾನ್ವೇರ್ ಇಲ್ಲ, ನನ್ನ ಹತ್ರ ಬ್ರ್ಯಾಂಡೆಡ್ ಜಾಗ್ವರ್, ಕೋಲರ್, ಸೆರಾ, ಪ್ಯಾರಿವೇರ್ ಎಲ್ಲ ಬ್ರ್ಯಾಂಡ್ ಸಿಗತ್ತೆ. ಇನ್ನು ನಾನು ಕಿಚನ್ ಸರ್ವಿಸ್ ಮಾಡ್ಕೊಡ್ತೀನಿ, ಕಿಚನ್ ರೆಡಿ ಮಾಡ್ಕೊಡ್ತೀನಿ, ಕ್ಯಾಫ್ ಅಪ್ಲಯನ್ಸಸ್ ಮಾಡ್ತಾ ಇದ್ದೀನಿ. ಅದು ಬಿಟ್ಟರೆ ಸಿಂಕ್ಸು, ಸ್ಯಾನಿಟರಿ ವೇರ್ಸು, ಮಿರರ್ಸು, shower panels, shower enclosure ಏನು ಬೇಕಾಗತ್ತೆ ಎಲ್ಲ ಸಿಗತ್ತೆ. ಆ್ಯಂಡ್ ನನ್ನ ರಿಯಾಯಿತಿ ಈಗ ಈ ತಿಂಗಳು opening inaugural offer up to 40%ವರೆಗೂ ಕೊಡ್ತೀನಿ, ಇನ್ಕ್ಲೂಡಿಂಗ್ ಬ್ರ್ಯಾಂಡೆಡ್ ಪ್ರಾಡಕ್ಟ್ಸ್ಗೆ. ನಮ್ಮದು ಸ್ಯಾನ್ವೇರ್ ಅಂತ ಏನಿದೆ, ನಾನು ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡ್ತಾ ಇದ್ದೀನಿ. ಈಗ ನೀವು ಬ್ರ್ಯಾಂಡೆಡ್ ತೊಗೊಂಡ್ರೆ ಏನಾಗುತ್ತೆ? You are paying premium amount. ನೀವು ತುಂಬ ಪ್ರೀಮಿಯಂ ಅಮೌಂಟ್ ಪೇ ಮಾಡ್ತಾ ಇದ್ದೀನಿ. ಆ ಪದಾರ್ಥಕ್ಕೆ ನಾನು ಸೇಮ್ ಕ್ವಾಲಿಟಿ ನಿಮಗೆ ಒಳ್ಳೆ ರೇಟ್ನಲ್ಲಿ ಮಾಡಿಸ್ಕೊಡ್ತೀನಿ. So we are planning, and ನಂದು ಇನ್ನೋವೇಟೆಡ್ ಪ್ರಾಡಕ್ಟ್ಸು ಇದೆ ನನ್ನ ಹತ್ರ. ಈಗ ಟೇಬಲ್ ಟಾಪ್ಸ್ನಲ್ಲಿ ನಾನು ಒಳ್ಳೆ ಪ್ರೈಸಿಂಗ್ನಲ್ಲಿ ಹೊಸ ಡಿಸೈನ್ ಎಲ್ಲ ತರಿಸಿದ್ದೀನಿ. ಪ್ಲಸ್ ಪೇಟೆಂಟೆಡ್ ಶವರ್ ಎನ್ಕ್ಲೋಸರ್ಸು, ಆ ಥರ ಎಲ್ಲ ಐಟಮ್ಸ್ ನಿಮಗೆ ಇಲ್ಲೇ ಸಿಗುತ್ತೆ. ಈಗ ಕಸ್ಟಮರ್ ಬಂದರೆ ಅವ್ರಿಗೆ A to one, A to Z, A to Z, all in one solution ಸಿಕ್ಬಿಡ್ತಾರೆ ಇಲ್ಲೇ. ಇಲ್ಲೇ ಬಂದರೆ ಅವ್ರಿಗೆ ಏನು ಡೌಟ್ ಇದ್ರೆ ಆ ಎಲ್ಲ ಕ್ಲಿಯರ್ ಆಗುತ್ತೆ. ಯಾಕಂದರೆ ಅವರು ಒಂದೇ ಒಂದೇ ರೂಫ್ನಲ್ಲಿ ಎಲ್ಲ ಗೊತ್ತಾಗತ್ತೆ, ಏನು ಸಿಗತ್ತೆ, ಯಾವ ಎಲ್ಲಿ ಯೂಸ್ ಮಾಡಬೇಕು, ಯಾವ ರೇಂಜ್ನಲ್ಲಿ ಏನು ಸಿಗತ್ತೆ. 200 ರುಪೀಸಿಂದ ಸ್ಟಾರ್ಟಿಂಗು ಅಪ್ ಟು 2 ಲ್ಯಾಕ್ವರೆಗೂ ಮಟೀರಿಯಲ್ ಸಿಗುತ್ತೆ ನನ್ನ ಹತ್ರ. Since this is inaugural month, up to 30 days ಈ ಆಫರ್ ನಡೀತಾ ಇರ್ತಾರೆ. 40%ವರೆಗೂ ಅವಕಾಶ, ಅಂದರೆ ರಿಯಾಯಿತಿ ಕೊಡ್ತೀನಿ.
ನಮಸ್ಕಾರ, ನನ್ನ ಹೆಸರು ಜಯಕಾಂತ್ ಶೆಟ್ಟಿ ಅಂತ. ಆ್ಯಕ್ಚುಲಿ ಈಗ ಈ ಒಂದು ಶೋರೂಮಲ್ಲಿ ಕೆಲವೊಂದು ಪ್ರಭಾವಿಗಳು ಬರ್ತಾ ಇದ್ದಾರೆ. ನಮ್ಮ ಉದಯ್ ಗರುಡಾಚಾರು ಮತ್ತು ಆರ್ ವಿ ಮಮತಾ ಮೇಡಮ್ ಅವರು, ಯುವರಾಜು ಮತ್ತು ಪ್ರಿಯಾ ಕೃಷ್ಣ ಸರ್ ಅವರು, ಜಮೀರ್ ಅಹಮದ್ ಸರ್ ಅವರು ಮತ್ತು ತೇಜಸ್ವಿ ಸೂರ್ಯ ಅವರು ಮತ್ತು ಆ್ಯಕ್ಷನ್ ಫ್ರೆಂಡ್ಸ್ ಧ್ರುವ ಸರ್ಜಾ ಇನ್ವೈಟ್ ಮಾಡಿದ್ದೀವಿ. ಮತ್ತು ಅವಿನಾಶ್ ಸರ್, KGF sir ಬರ್ತಾ ಇದ್ದಾರೆ. ಹಾಗೂ ತುಂಬ ಆದಷ್ಟು ಪ್ರಭಾವಿಗಳು ಬರ್ತಾ ಇದ್ದಾರೆ. ಸೊ ಖಂಡಿತವಾಗ್ಲೂ embassy ಗ್ರೂಪಿಂದ ಸುನಿಲ್ ಗುಪ್ತಾ ಸರ್ ಅನ್ನೋ ವ್ಯಕ್ತಿ ಸರ್ ಅವರು.
Embassy Group,
ಸೊ ಹಾಗೆ ಕೆಲವು ಪ್ರಭಾವಿಗಳನ್ನ ಇನ್ವೈಟ್ ಮಾಡಿದ್ದೀವಿ ನಾವೀಗ.
ನಿಮ್ಮ ಕಂಪ್ನಿ ಬಗ್ಗೆ ಏನು ಹೇಳಕ್ಕೆ, ಈ ಒಂದು ಬ್ರಾಂಚ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಇಲ್ಲ, ಇದಕ್ಕೆ ಮುಂಚೆ ನಮ್ಮ ಅಂಕಿತ್ ಸರ್ ಹೇಳ್ದಂಗೆ, so very clear about it. ಇಲ್ಲಿ ಬಂದ್ಬಿಟ್ಟು ಎಲ್ಲ ಸೆಗ್ಮೆಂಟ್ ಥರದ ಮೆಟೀರಿಯಲ್ಸ್ ಸಿಗುತ್ತೆ. ಎಲ್ಲ ಸೆಗ್ಮೆಂಟಿಗೂ worth for the money, worth 100%. I mean, with the brand or non brand, all are quality products and with warranties and guarantees. So ಎಲ್ಲ ನಮ್ಮ ಆಲ್ಮೋಸ್ಟ್ ಎಲ್ಲ ಪ್ರಾಡಕ್ಟ್ಸನ್ನು ಆ್ಯಸ್ ಪರ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ಗೆ ಮಾಡಿದ್ದೀವಿ. ಇದರಲ್ಲಿ ಯಾವುದೂ ಕ್ವಾಲಿಟಿ ಕಾಂಪ್ರಮೈಸ್ ಅಂತೂ ಖಂಡಿತ ಮಾಡಲೇ ಇಲ್ಲ. ಸೊ ಪ್ರತಿಯೊಂದೂ ಆ್ಯಸ್ ಪರ್ ರೇರಾ ಆಗಿರಲಿ, ಪ್ರತಿಯೊಂದು ಸ್ಟ್ಯಾಂಡರ್ಡ್ಗೆ ಇಂಡಿಯನ್ ಸ್ಟ್ಯಾಂಡರ್ಡ್ ತಕ್ಕದಂಗೆ ಮಾರಾಟ ಮಾಡ್ತಿರೋ ಪ್ರತಿಯೊಂದು ವಸ್ತುನು ಅದು ತಕ್ಕದಂಗೆ ಮಾಡಿದ್ದೀವಿ ಅಷ್ಟನ್ನು.
CPVC
ಮತ್ತು ನಮ್ಮದು CPVC ಪೈಪ್ಸಲ್ಲಿ ಬಂದ್ಬಿಟ್ಟು ಆಶೀರ್ವಾದ, ಮೆಟ್ರೋ ಅಂತೆಲ್ಲ ಮಾಡ್ತಾಯಿದ್ದೀವಿ. ಮೆಟ್ರೋ ಪೈಪ್ಸ್ ಫಿಟ್ಟಿಂಗ್ಸ್ ಅಂತ ನಾವು ಈಗ ಹೊಸದಾಗಿ ಲಾಂಚ್ ಮಾಡಿದ್ದೀವಿ. ಈಗ ಇಲ್ಲಿ ನಾವು ಪ್ಲಂಬಿಂಗ್ ಮೆಟೀರಿಯಲ್ಸು ಅದು ಅಷ್ಟೂ ಸುಮಾರು 35 ವರ್ಷದ ಕಂಪನಿ. ಆಲ್ರೆಡಿ ಈ ಒಂದು ಸೊಸೈಟಿನಲ್ಲಿ ಒಂದು 40 ವರ್ಷದಿಂದ ಎಲ್ಲ ಜನರ ಮನಸ್ಸು ಗೆದ್ದಿದೆ. ನೀಟಾಗಿ ಎಲ್ಲ quality is always first priority. So ಮತ್ತು ಈಗ ಹೊಸ ಟ್ಯಾಂಕ್ ಒಂದು ಲಾಂಚ್ ಮಾಡಿದ್ದೀವಿ. ನಮ್ಮ ಶೋರೂಮ್ಗೆ ಒಂದ್ಸಲ ವಿಸಿಟ್ ಮಾಡಿದ್ರೆ ನೀವು ಅದನ್ನು ಡೈರೆಕ್ಟಾಗಿ ನೋಡ್ಬೋದು. ಅದ್ರದ್ದು ಎಕ್ಸ್ಪ್ಲೇನ್ ಅದ್ರ ಬಗ್ಗೆ ಮಾಹಿತಿ ನಿಮ್ಗೆ ಖಂಡಿತವಾಗಿ ಸಿಗುತ್ತೆ. ಅದೇ ನಾನು ಇತ್ತೀಚೆಗೆ ಹೇಳ್ದಂಗೆ, ಸೊ ನಮ್ಮಲ್ಲಿ ಹೇಳ್ದಂಗೆ ನಮ್ಮಲ್ಲಿ ಎಲ್ಲ ಥರ ಬ್ರ್ಯಾಂಡೆಡ್ ಇದೆ ಆ್ಯಂಡ್ ಎಲ್ಲ ಥರ ಕ್ವಾಲಿಟಿ ಪ್ರಾಡಕ್ಟ್ಸು ಇದೆ. ಅದು ಅಷ್ಟೂ ನಮಗೆ ನಿಮ್ಮ ಪ್ರೈಸ್ ತಕ್ಕದಂಗೆ ಇರುತ್ತೆ. ಈವನ್ the brand items ಆಗಿರಲಿ, ನಾನ್ ಬ್ರ್ಯಾಂಡರ್ಸ್ ಆಗಿರಲಿ, ಅದು ತಕ್ಕಂತೆ ಮಿಕ್ಕ ಎಲ್ಲ ಕಡೆಗಿಂತ ನಮ್ಮಲ್ಲಿ ನಿಮಗೆ ಪ್ರೈಸ್ ಗ್ಯಾರಂಟಿ ಇದ್ದೇ ಇರುತ್ತೆ. ಅದ್ರ ಜೊತೆಲಿ ಖಂಡಿತವಾಗ್ಲೂ ಕ್ವಾಲಿಟಿನೂ ನಾವು ಕಾಂಪ್ರಮೈಸ್ ಮಾಡ್ತಿಲ್ಲ. 100% ನೀವು ಇಲ್ಲಿ ನಿಮ್ಮ ಎಕ್ಸ್ಪೆಕ್ಟೇಷನ್ಗಿಂತ ಅಪಾರ್ಟ್ your expectations ನೀವು ಖಂಡಿತ ಸ್ಯಾಟಿಸ್ಫೈ ಆಗ್ತೀರಾ.
ನಮಸ್ಕಾರ, ನನ್ನ ಹೆಸರು ಆಶು ಅಗರ್ವಾಲ್ ಅಂತ, ಪ್ರಿನ್ಸ್ ಸಿಸ್ಟಮ್ ಪ್ರೈವೇಟ್ ಲಿಮಿಟೆಡ್ನ ರಿಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಸೊ ನಾವು ಸೆರಾ ಆಗಲಿ, ಗ್ರೋಹೆ ಅಮೆರಿಕನ್ ಸ್ಟ್ಯಾಂಡರ್ಡ್ ಆಗಲಿ, ಪ್ರಿನ್ಸ್ ಪೈಪ್ಸ್ಗೆಲ್ಲ ಆಗಲಿ ನಾವು ಡಿಸ್ಟ್ರಿಬ್ಯೂಟರ್ಸ್ ಆಗಿದ್ದೀವಿ. ಆ್ಯಂಡ್ ಅಂಕಿತ್ ಅವರು ನಮ್ಮ ತುಂಬ ಆ್ಯಸ್ ಅ ಫ್ಯಾಮಿಲಿ ಫ್ರೆಂಡ್ ಇದ್ದೀವಿ, and we wish him all the very best for his new venture. ಈ ಏರಿಯಾಗೆ ಇಂಥದ್ದು ಒಂದು ಶೋರೂಮ್ ಬೇಕಾಗಿತ್ತು. It was a need, and hopefully it will be one of the best in the area in the years to come. Thank you.
I am Praveen Kumar, a Joint Managing Director of Metro Pipes and Fittings, and I am going to introduce about our company, which is called Metro.
And Metro is a 35 years of company which we have been into this plumbing industry. We are the whole manufacturer of our full range of plumbing products like water tanks, pipes, fittings, etc., etc. Supplying through all over South India, and we have more about 10 to 15 distributors all over in the South India. And we have met Sanware. Before this Sanware or before this plumbing industry, Sanware's owner, Mr. Ankis, is one of my father's close best friend. And he's also about 20 years plus about in this industry. And we have tied up with them, and he's taking our brand through Karnataka district by himself. So we're happy to share our product, and we are happy to share our everything with him. So we are waiting to the ahead of manufacturing our products in a lead-free way. Like we don't use any lead chemicals or another any toxic substances. We only manufacture our products in the food grade material and lead-free products. We have more about 5 to 6 products in our ISI in our own brand, and we are looking forward for another upcoming products. And we are trying to update our products which is suitable for this market, or we are renovating or creating a new product which can be a renewable or a renovating or a market changeable products. So we are looking forward and we are enhancing. Thank you.